ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಅಂಶಗಳನ್ನು ಕೇಳ್ತಾರೆ ಆ ಎಲ್ಲ ಅಂಶಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಮಾನಸಿಕ ಸಾಮರ್ಥ್ಯ, ಗಣಿತ ಮತ್ತು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದರಲ್ಲಿ ನಾನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಯ ಬಗ್ಗೆ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ಸಂಖ್ಯೆಗಳ ಬಗ್ಗೆ ಮತ್ತು ಸಂಖ್ಯಾ ಪದ್ಧತಿಯ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಈ ಸಂಖ್ಯೆಗಳಲ್ಲಿ ಸಂಖ್ಯೆಗಳಿಗೆ ಸಂಬಂಧಪಟ್ಟಂತೆ ಪರೀಕ್ಷೆಯಲ್ಲಿ ಕೇಳ್ತಾರೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ. ಇಲ್ಲಿ ನಮ್ಮ ದಶಮಾನ ಪದ್ಧತಿಯಲ್ಲಿ ನಾವು ಯಾವ ರೀತಿಯಾಗಿ ಸಂಖ್ಯೆಗಳನ್ನು ಓದ್ತೇವೆ ಅನ್ನೋ ಒಂದನ್ನು ನಾವು ನೋಡ್ತಾ ಹೋಗೋಣ. ನಮ್ಮ ದಶಮಾನ ಪದ್ಧತಿಯಲ್ಲಿ ನಾವು ಬಿಡಿ, 10, 100, 1000, ದಶಸಾವಿರ ಅಥವಾ 10,000, ಲಕ್ಷ, 10 ಲಕ್ಷ ಅಂಥೇಳಿ ಬರ್ತಾ ಹೋಗುತ್ತೆ. ಇಲ್ಲಿ ಆಮೇಲೆ ಕೋಟಿ ಬರ್ತದೆ. ನಮ್ಮ ದಶಮಾನ ಪದ್ಧತಿಯಲ್ಲಿ ಏನಾಗುತ್ತೆ ಅಂದರೆ ಬಿಡಿ ಗುಂಪು ಬರ್ತದೆ. ಬಿಡಿ ಗುಂಪಿನಲ್ಲಿ ಬಿಡಿ 10, 100 ಬರ್ತದೆ. ಸಾವಿರ ಗುಂಪಿನಲ್ಲಿ ಸಾವಿರ, 10,000 ಬರ್ತದೆ. ಲಕ್ಷ ಗುಂಪಿನಲ್ಲಿ ಲಕ್ಷ, 10 ಲಕ್ಷ ಬರ್ತದೆ. ನೆಕ್ಸ್ಟ್ ಕೋಟಿ ಗುಂಪಿನಲ್ಲಿ ಕೋಟಿ, 10 ಕೋಟಿ, 100 ಕೋಟಿ ಈ ರೀತಿಯಾಗಿ ಬರ್ತದೆ. ನಮ್ಮ ದಶಮಾನ ಪದ್ಧತಿಯಲ್ಲಿ ಬಲದಿಂದ ಎಡಕ್ಕೆ ನಾವು ಹೋಗ್ತಾ ಸ್ಥಾನಗಳನ್ನು ಗುಂಪು ಮಾಡ್ತಾ ಹೋದಾಗ ಮೊದಲ ಗುಂಪು ಏನಿದೆ ಬಿಡಿ ಗುಂಪಲ್ಲಿ ಬಿಡಿ ಸ್ಥಾನ 10, 100 ಬರ್ತದೆ. ಆಮೇಲೆ 1000, 10,000 ಬರುತ್ತೆ ಅಥವಾ ದಶ ಸಾವಿರ ಬರ್ತದೆ. ಲಕ್ಷ, ಆಮೇಲೆ 10 ಲಕ್ಷ ಬರ್ತದೆ. ಈಗ ಫಾರ್ ಎಕ್ಸಾಂಪಲ್ ಇದಿದೆ. ಈ ಸಂಖ್ಯೆಗಳನ್ನು ಓದಬೇಕಾದ್ರೆ ಫಸ್ಟ್ ನಾವು ಏನು ಮಾಡಬೇಕು? ಬಿಡಿ 10, 100, ಇಲ್ಲಿಗೆ ಅಲ್ಪ ವಿರಾಮವನ್ನು ಹಾಕಬೇಕು. ಇದು ಬಿಡಿ ಗುಂಪು. ಆಮೇಲೆ ಸಾವಿರ ಗುಂಪಿನಲ್ಲಿ 2 ಸ್ಥಾನ ಬರುತ್ತೆ, 1000, 10,000. ಆಮೇಲೆ ಲಕ್ಷ ಇದೆ. ಅಂದರೆ ನಾವು ಫಸ್ಟು ಗುಂಪುಗಳನ್ನು ಮಾಡಬೇಕು. ಮೊದಲ ಗುಂಪಿನಲ್ಲಿ 3 ಸ್ಥಾನ ಬರುತ್ತೆ, ಆಮೇಲೆ ಎರಡೆರಡೇ ಸ್ಥಾನಗಳಿಗೆ ಏನು ಮಾಡಬೇಕು, ಅಲ್ಪ ವಿರಾಮವನ್ನು ಹಾಕಬೇಕಾಗುತ್ತೆ. ಇಲ್ಲಿ 8,56,368 ಈ ರೀತಿಯಾಗಿ ನಾವೇನು ಮಾಡಬೇಕಾಗುತ್ತೆ, ಓದಬೇಕಾಗ್ತದೆ. ಈ ಸಂಖ್ಯೆಯಲ್ಲಿರೋದನ್ನು ನಾವು ಪದಗಳಲ್ಲಿ ಬರೆಯೋದನ್ನು ಕಲ್ತ್ಕೋಬೇಕಾಗ್ತದೆ. ಅಂದರೆ ಪದಗಳಲ್ಲಿ ಬರೆಯೋದನ್ನು ಕೊಡ್ತಾರೆ, ಪದಗಳಲ್ಲಿರೋದನ್ನು ಸಂಖ್ಯೆಯಲ್ಲಿ ಬರೀರಿ ಅಂತೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ನಾವು ಎಕ್ಸಾಂಪಲ್ 18,05,003 ಅನ್ನುವಂಥ ಒಂದು ಪದವನ್ನು ಬರೆದಿದ್ದಾರೆ. ಇಲ್ಲಿ 18,05,003 ಅಂತ ಪದಗಳಲ್ಲಿ ಬರೆದಿದ್ದಾರೆ. ಇದನ್ನು ಸಂಖ್ಯೆಯಲ್ಲಿ ಬರಿಬೇಕಾದ್ರೆ ನಾವು ನೋಡಬೇಕು. 18 ಲಕ್ಷದ ಅಂದರೆ ಲಕ್ಷ ಗುಂಪಿನಲ್ಲಿ 18 ಅನ್ನೋದು ಬರಬೇಕು, ಆಮೇಲೆ ಅಲ್ಪ ವಿರಾಮ ಆಗಬೇಕು. 5,000 ಅನ್ನೋದ್ರಲ್ಲಿ 10,000 ಸ್ಥಾನದ ಅಂಕಿ ಇದೆಯಾ, 10,000 ಸ್ಥಾನದಲ್ಲಿ ಅಂಕಿ ಇದೆಯಾ ನೋಡಬೇಕು. 10,000 ಸ್ಥಾನದಲ್ಲಿ ಇಲ್ಲ ಅಂದರೆ 5,000 ಅನ್ನೋದು ಸಾವಿರ ಒಂದು ಸ್ಥಾನಕ್ಕೆ ಸೇರುತ್ತೆ. 10,000ದ ಅಂಕಿ ಇಲ್ಲಿ ಇಲ್ಲ ಈ ಪದದಲ್ಲಿ. ಸೊ ನೆಕ್ಸ್ಟು 3 ಅಂತಿದೆ. ಬಿಡಿ ಗುಂಪಿನಲ್ಲಿ 3 ಸ್ಥಾನ ಬರುತ್ತೆ, 100, 10 ಬಿಡಿ. ಆದರೆ ಅಲ್ಲಿ 3 ಅನ್ನುವಂಥದ್ದು ಬಿಡಿ ಸ್ಥಾನಕ್ಕೆ ಬರ್ತದೆ ಅಂದರೆ ಅಲ್ಲಿ 100 ಸ್ಥಾನ 10 ಸ್ಥಾನ ಇಲ್ಲ ಅಂತೇಳಿ 100 ಸ್ಥಾನಕ್ಕೆ 0, 10 ಸ್ಥಾನಕ್ಕೆ 0, 3 ಹಾಕಬೇಕಾಗ್ತದೆ. 18,05,003 ಅಂತೇಳಿ ಈ ರೀತಿಯಾಗಿ ಬರೀಬೇಕಾಗ್ತದೆ. ಅಂದರೆ ಪದಗಳಲ್ಲಿರೋದನ್ನು ಸಂಖ್ಯೆಯಲ್ಲಿ ಬರಿಬೇಕಾದ್ರೆ ನೀವು ಏನು ಮಾಡಬೇಕು ಅಂದರೆ ಫಸ್ಟು ಆ ಪದದಲ್ಲಿ ಯಾವ ಸಂಖ್ಯೆಯಲ್ಲಿ ಯಾವ ಸ್ಥಾನದಲ್ಲಿರುವಂಥ ಅಂಕಿಯನ್ನು ಬರೆದಿದ್ದಾರೆ, ಯಾವ ಸ್ಥಾನದ ಅಂಕಿ ಅಲ್ಲಿ ಇಲ್ಲ ಅನ್ನೋದನ್ನು ನೋಡಬೇಕು. ಅಲ್ಲಿ ಆ ಪದದಲ್ಲಿ ಯಾವ ಸ್ಥಾನದ ಅಂಕಿ ಇಲ್ಲ ಅಂತ ಏನಿರುತ್ತೋ ಆ ಸ್ಥಾನಕ್ಕೆ ಏನು ಮಾಡಬೇಕಾಗ್ತದೆ, 0ಯನ್ನು ಹಾಕಬೇಕಾಗ್ತದೆ. ಈ ರೀತಿಯಾಗಿ ನಾವೇನು ಮಾಡಬೇಕಾಗ್ತದೆ, ಪದದಲ್ಲಿರುವುದನ್ನು ಸಂಖ್ಯೆಯಲ್ಲಿ ಬರಿಬೇಕಾಗ್ತದೆ. ಇನ್ನು ಸಂಖ್ಯೆಯಲ್ಲಿರುತ್ತೆ ಹಿಂಗಿರುತ್ತೆ. ಈಗ ಇದನ್ನು ಪದದಲ್ಲಿ ಬರೀರಿ ಅಂತ ಕೇಳಬೇಕು. ಆಗ ನಾವು ಗುಂಪು ಮಾಡಬೇಕು, ಅಲ್ಪ ವಿರಾಮವನ್ನು ಹಾಕಬೇಕು. ಬಿಡಿ 10 100, ಇದು ಬಿಡಿ ಗುಂಪು, ಇದು ಸಾವಿರ ಗುಂಪು, ಇದು ಲಕ್ಷ ಗುಂಪು. ಅಂದರೆ ಇದು ಲಕ್ಷ ಗುಂಪಿನಲ್ಲಿ ಏನಾಗಿದೆ, 10 ಲಕ್ಷ ಇಲ್ಲ, ಬರೀ ಲಕ್ಷ ಸ್ಥಾನ ಮಾತ್ರ ಇದೆ. 2 ಲಕ್ಷದ ಇಲ್ಲಿ 10,000 ಗುಂಪು ಅಂದರೆ ಸಾವಿರ ಗುಂಪಿನಲ್ಲಿ 10,000 ಸಾವಿರ ಸ್ಥಾನಗಳಿದ್ದಾವೆ, ಅಲ್ಲಿ ಯಾವುದೇ ಅಂಕಿ ಇಲ್ಲ, ಅದನ್ನು ಹಾಗೆ ಬಿಡಬೇಕು. 2 ಲಕ್ಷದ ಇನ್ನು ಇಲ್ಲಿ 100 ಸ್ಥಾನ ಇಲ್ಲ, ಬಿಡಿ ಗುಂಪಿನಲ್ಲಿ 100 ಸ್ಥಾನ ಇಲ್ಲ, ಬರೀ 10 ಸ್ಥಾನ ಮತ್ತು ಬಿಡಿ ಸ್ಥಾನ ಇದೆ. 2,00,035 ಅಂಥೇಳಿ ನಾವು ಬರಿಬೇಕಾಗ್ತದೆ. ಈ ರೀತಿಯಾಗಿ ನಾವೇನು ಮಾಡಬೇಕು, ಯಾವ ಸ್ಥಾನದಲ್ಲಿ ಏನಿದೆ ಅನ್ನೋದನ್ನು ನಾವು ನೋಡಬೇಕು, ಅಲ್ಲಿ ಗುಂಪು ಮಾಡ್ಕೋಬೇಕು. ಗುಂಪು ಮಾಡಿಬಿಟ್ಟು ನಾವೇನು ಮಾಡಬೇಕಾಗುತ್ತೆ, ಓದಬೇಕಾಗ್ತದೆ, ಪದಗಳಲ್ಲಿ ಬರಬೇಕಾಗ್ತದೆ, ಅಲ್ಪ ವಿರಾಮವನ್ನು ಹಾಕಬೇಕು. ನಮ್ಮ ಭಾರತೀಯ ಪದ್ಧತಿಯಲ್ಲಿ ಅಂದರೆ ದಶಮಾನ ಪದ್ಧತಿಯಲ್ಲಿ ಫಸ್ಟು ಏನಾಗುತ್ತೆ ಅಂದರೆ ಮೊದಲ 3 ಸ್ಥಾನಗಳು ಬಿಡಿ ಗುಂಪು, ಅಲ್ಲಿಗೆ ಅಲ್ಪ ವಿರಾಮ ಹಾಕಬೇಕು. ಬಲದಿಂದ ಎಡಕ್ಕೆ, ಬಲದಿಂದ ಎಡಕ್ಕೆ ನಾವೇನು ಮಾಡಬೇಕು, ಇಲ್ಲಿ ಗುಂಪು ಮಾಡಬೇಕಾಗ್ತದೆ. ಇಲ್ಲಿ ಬಿಡಿ ಗುಂಪು, ಬಿಡಿ 10 100 ಸ್ಥಾನ ಬರ್ತದೆ, ಸಾವಿರ ಗುಂಪಿನಲ್ಲಿ ಸಾವಿರ 10,000 ಬರ್ತದೆ, ಲಕ್ಷ ಗುಂಪಿನಲ್ಲಿ ಲಕ್ಷ 10 ಲಕ್ಷ, ಆಮೇಲೆ ಕೋಟಿ 10 ಕೋಟಿ, ಈ ರೀತಿಯಾಗಿ ಬರ್ತದೆ. ಇದಿಷ್ಟು ಸಂಖ್ಯೆಗಳನ್ನು ಓದುವಂಥದ್ದು ಮತ್ತು ಆ ಪದದಲ್ಲಿರುವುದನ್ನು ಸಂಖ್ಯೆಯಲ್ಲಿ ಬರೆಯುವಂಥದ್ದು, ಈ ರೀತಿಯಾಗಿ ಮಾಡಬೇಕಾಗ್ತದೆ. ನೆಕ್ಸ್ಟ್ ನಾವು ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯೋದು. ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯೋದು ಅಂದಾಗ ಫಾರ್ ಎಕ್ಸಾಂಪಲ್ 85,634 ಅಂತ ಇದೆ. ಇಲ್ಲಿ ಫಸ್ಟು ನಾವು ನೋಡಬೇಕು, ಬಿಡಿ 10 100 1000 10,000 ಅಂದರೆ 8 ಇಂಟು 10,000. ಅಥವಾ ಇಲ್ಲಿ ನಾವೇನು ಮಾಡಬೇಕು, ದಶಮಾನ ಪದ್ಧತಿಯಲ್ಲಿ ನಾವು ಬರಿತಾ ಇರೋದ್ರ 10ರ ಘಾತ 0, 10ರ ಘಾತ 1, 10ರ ಘಾತ 2, 10ರ ಘಾತ 3, 10ರ ಘಾತ 4 ಅಂತಲೂ ಕೂಡ ನಾವು ಬರ್ಕೋಬಹುದು. ಅಥವಾ 8 ಇಂಟು 10,000 ಪ್ಲಸ್ 5 ಅನ್ನೋದು ಸಾವಿರ ಸ್ಥಾನದಲ್ಲಿದೆ, 5 ಇಂಟು 1000 ಅಂದರೆ 10,000 ಸ್ಥಾನದಲ್ಲಿ 10,000 ಅನ್ನುವವು ಎಷ್ಟಿದ್ದಾವೆ? 8 ಇದ್ದಾವೆ. 8 ಇಂಟು 10,000. ಸಾವಿರ ಸ್ಥಾನದಲ್ಲಿ 5 ಅನ್ನೋವು ಇದ್ದಾವೆ, ಅಂದರೆ 5 ಅನ್ನುವಂಥವು 1000 ಇದ್ದಾವೆ. ಸೊ 5,000 ಆಯಿತು. ಪ್ಲಸ್ 6 ಇಂಟು 100, 100 ನಾವು 6 ಇದ್ದಾವೆ. ಸೊ ಅಲ್ಲಿ ಏನಿದೆ ಅದು ಬರೆಯೋಣ. ಪ್ಲಸ್ 10 ನಾವು ಎಷ್ಟಿದ್ದಾವೆ? 3 ಇಂಟು 10. ಇನ್ನು ಬಿಡಿ ಅನ್ನೋಂಥವು 4 ಇಂಟು 1. ಈ ರೀತಿಯಾಗಿ ನಾವು ಸಂಖ್ಯೆಯನ್ನು ವಿಸ್ತರಣೆ ಮಾಡಬೇಕಾಗ್ತದೆ. ಇನ್ನು ವಿಸ್ತರಣೆ ಮಾಡಿರುವಂಥ ಸಂಖ್ಯೆಯನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯೋದಾದರೆ ಹೇಗೆ ಬರಿಬೇಕು ಅಲ್ಲಿ ನೋಡಬೇಕಾಗ್ತದೆ. ಅಲ್ಲಿ 10,000 ಸ್ಥಾನದಲ್ಲಿ 8 ಇದೆ, 10,000 ನಾವು 8 ಇದ್ದಾವೆ, 8 ಬರಿಬೇಕು. 1,000 ನಾವು ಇದಾವೆ ಇಲ್ವೋ ನೋಡಬೇಕು. 1,000 ನಾವು 5 ಇದ್ದಾವೆ. ಬಿಡಿ ನಾವು 100 ನಾವು ಎಷ್ಟಿದ್ದಾವೆ? 6 ಇದ್ದಾವೆ. 10 ನಾವು ಎಷ್ಟಿದ್ದಾವೆ? 3 ಇದೆ. ಬಿಡಿ ಅನ್ನೋದು ಎಷ್ಟಿದೆ? 4 ಇದೆ. ಸೊ 85,634. ಇದು ವಿಸ್ತರಿಸಿದ ರೂಪ. ಇದನ್ನು ಸಂಕ್ಷಿಪ್ತ ರೂಪದಲ್ಲಿ ಆ ಒಂದು ಸಂಖ್ಯೆಯನ್ನು ಬರೆಯೋದಾದರೆ ಈ ರೀತಿಯಾಗಿ ಮಾಡಬೇಕಾಗ್ತದೆ. ಇನ್ನು ನಾವು ಈ ಸಂಖ್ಯೆಗಳಲ್ಲಿ ಮುಖಬೆಲೆ ಮತ್ತು ಸ್ಥಾನ ಬೆಲೆ ಹೇಗೆ, ಯಾವ ರೀತಿಯಾಗಿ ಕೇಳ್ಬೋದು. ಈಗ 83,868 ಅಂತಲೇ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಮುಖಬೆಲೆ ಅಂದರೆ ಫೇಸ್ ವ್ಯಾಲ್ಯೂ, ಅಂದರೆ ಅದು ಯಾವುದೇ ಸ್ಥಾನದಲ್ಲಿದ್ದರೂ ಕೂಡ ಅದ್ರ ಬೆಲೆ ಏನಾಗಲ್ಲ, ಚೇಂಜ್ ಆಗಿಲ್ಲ, ಅದೆಷ್ಟಿರುತ್ತೋ ಅಷ್ಟೇ ಇರುತ್ತೆ. ನೋಡಿ, 8, ಇದು ಮುಖ ಬೆಲೆ 8, ಸ್ಥಾನ ಬೆಲೆನೂ ಕೂಡ 8 ಆಗ್ತದೆ. ಅಂದರೆ ಬಿಡಿ ಸ್ಥಾನದಲ್ಲಿರೋದ್ರಿಂದ ಅದರ ಬಿಡಿ ನಾವು, ಬಿಡಿ ಅಂದರೆ 1, 1 ನಾವು ಎಷ್ಟಿದ್ದಾವೆ? 8 ಇದ್ದಾವೆ. ಅದೇ 6, ಇದರ ಮುಖ ಬೆಲೆ ಎಷ್ಟು ಅಂದರೆ 6. ಮುಖ ಬೆಲೆ ಏನಾಗಲ್ಲ, ಯಾವುದೇ ಅದು ಕೋಟಿ ಸ್ಥಾನದಲ್ಲಿದ್ದರೂ ಕೂಡ ಅದರ ಮುಖ ಬೆಲೆ ಅಷ್ಟೇ ಇರುತ್ತೆ. 6 ಕೋಟಿ ಸ್ಥಾನದಲ್ಲಿದ್ದರೂ ಕೂಡ ಅದರ ಮುಖ ಬೆಲೆ 6 ಆಗಿರುತ್ತೆ. ಆದರೆ ಸ್ಥಾನ ಬೆಲೆ ಏನಾಗುತ್ತೆ? ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇಲ್ಲಿ 6 ಇದೆ, ಇದರ ಮುಖ ಬೆಲೆ 6, ಬಟ್ ಸ್ಥಾನ ಬೆಲೆ ಏನಾಗ್ತದೆ? ಯಾವ ಸ್ಥಾನದಲ್ಲಿದೆ? 10ರ ಸ್ಥಾನದಲ್ಲಿದೆ. 10 ನಾವು 6 ಇದ್ದಾವೆ, ಹಾಗಾದರೆ ಅದರ ಸ್ಥಾನ ಬೆಲೆ ಏನಾಗ್ತದೆ? 60 ಆಗ್ತದೆ. 60 ಅದರ ಸ್ಥಾನ ಬೆಲೆ. ಇಲ್ಲಿ 8 ಇದೆ, ಇದರ ಮುಖ ಬೆಲೆ 8, ಆದರೆ ಸ್ಥಾನ ಬೆಲೆ ಏನಾಗ್ತದೆ? 800 ಆಗ್ತದೆ. ಯಾಕೆಂದರೆ ಅದು 100ರ ಸ್ಥಾನದಲ್ಲಿ ಇದೆ. ಇಲ್ಲಿ ಮುಖ ಬೆಲೆ ಸ್ಥಾನ ಬೆಲೆ ಗೊತ್ತಾದ ನಂತರ ಇಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಯಾವ ರೀತಿಯಾಗಿ ನವೋದಯ ಪರೀಕ್ಷೆಯಲ್ಲಿ ಕೇಳಬಹುದು ಅಂದರೆ, ಇಲ್ಲಿ 8ರ ಬೇಡ, 6ರ ಮುಖಬೆಲೆ ಮತ್ತು ಸ್ಥಾನ ಬೆಲೆಯ ಮೊತ್ತ ಎಷ್ಟು ಅಂತ ಕೇಳಬಹುದು. ಇಲ್ಲಿ 6ರ ಸ್ಥಾನ ಬೆಲೆ ಎಷ್ಟು? 60. ಮುಖಬೆಲೆ ಎಷ್ಟು? 6. ಅವುಗಳ ಮೊತ್ತ ಎಷ್ಟು ಅಂದರೆ, ಮೊತ್ತ ಅಂದರೆ ಕೂಡಬೇಕು. ಸೊ 66 ಆಗ್ತದೆ. ಇನ್ನು ಈ ರೀತಿ ಕೇಳಬಹುದು, 3ರ ಸ್ಥಾನ ಬೆಲೆಗೂ 6ರ ಸ್ಥಾನ ಬೆಲೆಯ ಮೊತ್ತ ಎಷ್ಟಾಗುತ್ತೆ? ಈಗ 3ರ ಸ್ಥಾನ ಬೆಲೆ 3000 ಪ್ಲಸ್ 6ರ ಸ್ಥಾನ ಬೆಲೆ 60 ಎಷ್ಟಾಗುತ್ತೆ? 3060 ಆಗ್ತದೆ. ಈ ರೀತಿಯಾಗಿ ಏನು ಮಾಡ್ಬೋದು, ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇರ್ತದೆ. ಇನ್ನು ಇದರಲ್ಲಿ 8 ಇದೆ, ಎಲ್ಲದರಲ್ಲೂ 8 ಇದೆ. 83,868. ಇದರಲ್ಲಿ ಯಾವ 8 ಅಧಿಕ ಮೌಲ್ಯ ಹೊಂದಿದೆ? ಯಾವ 8 ಅಂದರೆ ಮುಖಬೆಲೆ 8 ಯಾವುದರಲ್ಲಿ ಅಧಿಕ ಮೌಲ್ಯ ಹೊಂದಿದೆ ಅಂದರೆ 10,000 ಸ್ಥಾನದಲ್ಲಿರೋದ್ರಿಂದ ಇದರ ಸ್ಥಾನ ಬೆಲೆ ಏನಾಗ್ತದೆ? 80,000 ಆಗ್ತದೆ. ಅಧಿಕ ಮೌಲ್ಯ ಇರುವಂಥದ್ದು, ಅಧಿಕ ಬೆಲೆ ಇರುವಂಥದ್ದು ಇದು ಆಗ್ತದೆ. ಇನ್ನೊಂದು ಕೇಳಬಹುದು, ಇನ್ನೊಂದು ಲೆಕ್ಕವನ್ನು ನಾವು ನೋಡೋಣ. ಇಲ್ಲಿ 24,341ರಲ್ಲಿ 4ರ ಸ್ಥಾನ ಬೆಲೆಗಳ ವ್ಯತ್ಯಾಸ ಎಷ್ಟು ಅಂತ ಕೇಳ್ಬೋದು. ಇಲ್ಲಿ 4ರ ಸ್ಥಾನ ಬೆಲೆಗಳ ವ್ಯತ್ಯಾಸ ಅಂದರೆ 4 ಬಿಡಿ 10 100 ಸಾವಿರದಲ್ಲಿದೆ. ಸೊ ಅದರ ಬೆಲೆ ಎಷ್ಟಾಗ್ತದೆ? 4,000. ಇನ್ನೊಂದು 4 ಇದೆ, ಎಷ್ಟಾಗುತ್ತೆ ಇದರ ಬೆಲೆ? 40 ಆಗ್ತದೆ. ಅಂದರೆ 10 ಸ್ಥಾನದಲ್ಲಿರೋದು. ವ್ಯತ್ಯಾಸ ಅಂದಾಗ ಕಳಿಬೇಕಾಗ್ತದೆ. ಕಳೀರಿ, 0ಗೆ 0, ಇಲ್ಲಿ 10 ಸ್ಥಾನದಲ್ಲಿ 0 ಇದೆ, ಇಲ್ಲಿ 4 ಇದೆ. ಇಲ್ಲಿಂದ ಇಲ್ಲಿ ದಶಕ ತಗೊಂಡ್ರೆ 10 ಆಯಿತು, ಇದು 10 ಆಯಿತು. 10ರಲ್ಲಿ 4 ಹೋದರೆ 6. ಇಲ್ಲೆಷ್ಟಿದೆ? ದಶಕ ಕೊಟ್ಟಿರೋದ್ರಿಂದ ಇಲ್ಲಿ 9 ಇದೆ, ಇದು ಕೂಡ ದಶಕ ಕೊಟ್ಟಿರೋದ್ರಿಂದ 9 ಇದೆ. ಸೊ ಎಷ್ಟಾಗುತ್ತೆ? 3,960 ಆಗ್ತದೆ. ಈ ರೀತಿಯಾಗಿಯೂ ಕೂಡ ಕೇಳುವಂಥ ಸಾಧ್ಯತೆ ಇದೆ. ಇಲ್ಲ ಅಂದರೆ ಇಲ್ಲಿ ಇನ್ನೂ ಕೇಳ್ಬೋದು, 4ರ ಸ್ಥಾನ ಬೆಲೆ ಮತ್ತು ಮುಖಬೆಲೆ, ನಾಲ್ಕರ ಸ್ಥಾನ ಬೆಲೆ ಅಂದರೆ ನಾಲ್ಕು ಎಲ್ಲೆಲ್ಲಿದೆ ಅದರ ಸ್ಥಾನ ಬೆಲೆಗಳ ಮೊತ್ತ ಎಷ್ಟು ಅಂತ ಕೇಳ್ಬೋದು. ಇಲ್ಲಿ 4000 ಪ್ಲಸ್ 40 is equal to 4040 ಆಗ್ತದೆ. ಈ ರೀತಿಯಾಗಿ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಇನ್ನು ಈಗ ಕೇಳ್ಬೋದು, 10,000 ಸ್ಥಾನ ಅಥವಾ ಎರಡರ ಸ್ಥಾನ ಬೆಲೆ ಮತ್ತು ನಾಲ್ಕರ ಸ್ಥಾನ ಬೆಲೆಯ ವ್ಯತ್ಯಾಸ ಎಷ್ಟು ಅಂತ. ಎರಡರ ಸ್ಥಾನ ಬೆಲೆ ಎಷ್ಟಾಯಿತು? 20,000. ವ್ಯತ್ಯಾಸ ಅಂದಾಗ ಮೈನಸ್. ಇಲ್ಲಿ ನಾಲ್ಕರ ಸ್ಥಾನ ಬೆಲೆ ಎಷ್ಟಾಗ್ತದೆ? 40. ಈ ರೀತಿಯಾಗಿಯೂ ಕೂಡ ಕೇಳ್ತಾರೆ. 0ಗೆ 0, 10ರಲ್ಲಿ 4 ಹೋದರೆ 6 ಆಗ್ತದೆ ಅಂತ ದಶಕ ತೊಗೊಂಡಿರೋದ್ರಿಂದ ಇಲ್ಲಿ ನಿಮಗೆ 9 ಇದೆ, ಇಲ್ಲೂ ಕೂಡ 9 ಇದೆ, ಇಲ್ಲಿ ಈ ಕಡೆ ದಶಕ ಕೊಟ್ಟಿರೋದ್ರಿಂದ ಇಲ್ಲಿಗೆ 1 ಆಗ್ತದೆ. 19,960 ಆಗ್ತದೆ. ಇನ್ನು 10,542ರಲ್ಲಿ ನಾಲ್ಕರ ಮುಖಬೆಲೆ ಮತ್ತು ಸ್ಥಾನ ಬೆಲೆಯ ಗುಣಲಬ್ಧ ಎಷ್ಟು ಅಂತ ಕೇಳ್ಬೋದು. ನಾಲ್ಕರ ಸ್ಥಾನ ಬೆಲೆ ಎಷ್ಟಾಗ್ತದೆ? 40. ಮುಖ ಬೆಲೆ ಎಷ್ಟಾಗ್ತದೆ? 4. ಅವುಗಳ ಗುಣಲಬ್ಧ ಎಷ್ಟು? 4 0 0, 4 4 16. ಈ ರೀತಿ ಕೂಡ ಕೇಳುವಂಥ ಸಾಧ್ಯತೆ ಇರ್ತದೆ. ಇನ್ನು 10,542ರಲ್ಲಿ 5 ಮತ್ತು 2ರ ಸ್ಥಾನ ಬೆಲೆಯ ಒಂದು ಭಾಗಲಬ್ಧ ಎಷ್ಟು ಅಂದರೆ ಇದು 5ರ ಸ್ಥಾನ ಬೆಲೆ ಏನಾಗುತ್ತೆ? 500 ಆಗ್ತದೆ. 2ರ ಸ್ಥಾನ ಬೆಲೆ ಎಷ್ಟಾಗ್ತದೆ? 2 ಆಗ್ತದೆ. ಇದರ ಭಾಗಲಬ್ಧ ಅಂದಾಗ ನಾವೇನು ಮಾಡಬೇಕು? ಭಾಗಿಸ್ಬೇಕಾಗ್ತದೆ. 500 ಭಾಗಿಸು 2 2 4 ಹೋಗುತ್ತಲ್ವಾ, 1 ಉಳೀತು. ಆಯಿತಾ? 1 0 ಇಳಿಸ್ಕೊಂಡೆ ಅಂದರೆ ಒಂದು ಸೊನ್ನೆಯನ್ನು ಭಾಗಿಸ್ಬೇಕು. ಸೊ ಅದಕ್ಕೋಸ್ಕರ 0 ಇಳಿಸ್ಕೊಂಡೆ. 2 5 10, ಮತ್ತೆ ಸೊನ್ನೆಯನ್ನು ಇಳಿಸ್ಕೊಂಡ್ವಿ. ಸೊನ್ನೆಯನ್ನು ಇಳಿಸ್ಕೊಂಡ್ವಿ. ಸೊನ್ನೆಯನ್ನು ಇಳಿಸ್ಕೊಂಡಾಗ 2 1 2 ಜಾಸ್ತಿ ಆಗುತ್ತೆ, 2 0ಗೆ 0 ಅಂದರೆ ಭಾಗಲಬ್ಧ ಎಷ್ಟಾಗ್ತದೆ? 250 ಆಗ್ತದೆ. ಅಂದರೆ ಇಲ್ಲಿ ಸ್ಥಾನ ಬೆಲೆ ಮತ್ತು ಮುಖಬೆಲೆಗಳನ್ನು ನಾವು ಸರಿಯಾಗಿ ತಿಳ್ಕೊಂಡಾಗ ನಾವು ಗಣಿತದ ಮೂಲ ಕ್ರಿಯೆಗಳಾದಂಥ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳನ್ನು ಕೇಳಿದರೆ ನಾವು ಈಸಿಯಾಗಿ ಏನು ಮಾಡ್ಬೋದು? ಮಾಡ್ಬೋದು.
ಈ ರೀತಿಯಾಗಿ ಸ್ಥಾನಬೆಲೆ ಮತ್ತು ಮುಖಬೆಲೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಈಗ ಇಲ್ಲಿ ಸ್ಥಾನಬೆಲೆ ಮತ್ತು ಮುಖಬೆಲೆ ಆಯಿತು. ಇನ್ನು ಈ ಕೆಲವೊಂದು ಅಂಕಿಗಳನ್ನು ಕೊಟ್ಟು 2, 1, 5, 0, 9 ಅಂತ ಕೊಟ್ಟು ಈ ಅಂಕಿಗಳನ್ನು ಪುನರಾವರ್ತನೆಯನ್ನು ಮಾಡದೆ ಯಾವ ರೀತಿಯಾಗಿ ಐದು ಅಂಕಿಯ ಸಂಖ್ಯೆಗಳನ್ನು ರಚನೆ ಮಾಡೋದು ಮತ್ತು ಐದಂಕಿಯ ಗರಿಷ್ಠ ಸಂಖ್ಯೆ, ಐದಂಕಿಯ ಕನಿಷ್ಠ ಸಂಖ್ಯೆಗಳನ್ನು ಮಾಡೋದು ಹೇಗೆ ಅನ್ನುವಂಥದ್ದನ್ನು ಕೂಡ ಕೇಳ್ತಾರೆ. ಈಗ 2, 1, 5, 0, 9 ಇವುಗಳನ್ನು ಪುನರಾವರ್ತನೆಯನ್ನು ಮಾಡದೆ ಮತ್ತು ರಿಪೀಟ್ ಮಾಡದೆ, ಪುನರಾವರ್ತನೆಯನ್ನು ಮಾಡದೆ ನಾವು ಏನು ಮಾಡೋದು, ಸಂಖ್ಯೆಯನ್ನು ಐದು ಅಂಕಿಯ ಸಂಖ್ಯೆಯನ್ನು ಪುನರಾವರ್ತನೆ ಮಾಡದೆ ಐದಂಕಿಯ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನು ರಚನೆ ಮಾಡೋದು ಹೇಗೆ, ಐದು ಅಂಕಿಯ ಗರಿಷ್ಠ ಸಂಖ್ಯೆ ಮತ್ತು ಕನಿಷ್ಠ ಸಂಖ್ಯೆಯನ್ನು. ಅಂದರೆ ಇಲ್ಲಿ ನಾವು ಏನು ಮಾಡಬೇಕಾಗ್ತದೆ ಅಂದರೆ, ಫಸ್ಟ್ ಗರಿಷ್ಠ ಸಂಖ್ಯೆಯನ್ನು ನಾವು ರಚಿಸಬೇಕಾದ್ರೆ ಇಲ್ಲಿ ದೊಡ್ಡ ಅಂಕಿಯಿಂದ ಚಿಕ್ಕ ಸಂಖ್ಯೆಯನ್ನು ಏನು ಮಾಡಬೇಕು, ದೊಡ್ಡ ಅಂಕಿಯಿಂದ ಚಿಕ್ಕ ಅಂಕಿಯನ್ನು ಬರಿತಾ ಹೋಗಬೇಕು. ಇಲ್ಲಿ ಅಂದರೆ ಇಳಿಕೆ ಕ್ರಮದಲ್ಲಿ ಅಂಕಿಗಳನ್ನು ನಾವು ಬರಿತಾ ಹೋದಾಗ ಗರಿಷ್ಠ ಸಂಖ್ಯೆ ನಮಗೆ ಸಿಗ್ತಾ ಹೋಗುತ್ತೆ. ನೋಡಿ, 9 ಫಸ್ಟು, ಆಮೇಲೆ 5, ಆಮೇಲೆ 2, ಆಮೇಲೆ 1. ಅಂದರೆ ಈ ಕೊಟ್ಟಿರುವಂಥ ಅಂಕಿ ಏನು 2, 1, 5, 0, 9ಗಳನ್ನು ಉಪಯೋಗಿಸಿಕೊಂಡು ನಾವೇನು ಮಾಡ್ಬೋದು ಅಂದರೆ ಈ ರೀತಿಯಾಗಿ 95,210 ಅನ್ನುವಂಥ ಗರಿಷ್ಠ ಸಂಖ್ಯೆಯನ್ನು ರಚನೆ ಮಾಡ್ಬೋದು. ಹಾಗಾದರೆ ಕನಿಷ್ಠ ಸಂಖ್ಯೆಯನ್ನು ಮಾಡಬೇಕಾದ್ರೆ ಫಸ್ಟು 0 ಚಿಕ್ಕದು ಅಂತೇಳಿ 0, 1, 2, 5, 9 ಇದು ಐದು ಅಂಕಿಯ ಸಂಖ್ಯೆ ಆಗುತ್ತಾ? ಇದು ಆಗೋದಿಲ್ಲ. ಎಷ್ಟಾಗ್ತದೆ? 1259 ಆಗ್ತದೆ. ಆದರೆ 4 ಅಂಕಿಯ ಏನಾಗ್ತದೆ? ಚಿಕ್ಕ ಸಂಖ್ಯೆ ಆಗ್ತದೆ. ಇಲ್ಲಿ ನಮ್ಗೆ ಕೇಳಿರೋದು 5 ಅಂಕಿಯ ಕನಿಷ್ಠ ಸಂಖ್ಯೆ ಅಂದಾಗ ಇಲ್ಲಿ ಫಸ್ಟ್ ಏನು ಮಾಡಬೇಕು ಅಂದರೆ ಸೊನ್ನೆಯನ್ನು ಬಿಟ್ಟು ಇನ್ನು ಉಳಿದ ಅಂಕಿಗಳು ಯಾವಿದಾವೆ ಅಂತ ನಾವು ನೋಡಬೇಕು. ಸೊನ್ನೆ ಬಿಟ್ಟು ಉಳಿದ ಅಂಕಿಗಳಲ್ಲಿ ಯಾವುದು ಚಿಕ್ಕದು ಅಂದಾಗ ಅಲ್ಲಿ ಒಂದನ್ನು ಫಸ್ಟ್ ಬರಿಬೇಕು, ಅಂದರೆ ಚಿಕ್ಕ ಅಂಕಿ. ಏರಿಕೆ ಕ್ರಮದಲ್ಲಿ ನಾವೇನು ಮಾಡಬೇಕಾಗ್ತದೆ, ಬರಿತಾ ಹೋಗಬೇಕಾದ್ರೆ, ಅಂದರೆ ಗರಿಷ್ಠ ಸಂಖ್ಯೆ ಅಥವಾ ಗರಿಷ್ಠ ಸಂಖ್ಯೆಯನ್ನು ಮಾಡಬೇಕಾದ್ರೆ ನಾವೇನು ಮಾಡಬೇಕು, ಅಂಕಿಗಳನ್ನು, ಕೊಟ್ಟಿರುವ ಅಂಕಿಗಳನ್ನು ಇಳಿಕೆ ಕ್ರಮದಲ್ಲಿ ದೊಡ್ಡದರಿಂದ ಚಿಕ್ಕ ಅಂಕಿಯನ್ನು ಬರಿತಾ ಹೋಗಬೇಕು. ಆಗ ಗರಿಷ್ಠ ಸಂಖ್ಯೆ ಸಿಗುತ್ತೆ. ಕನಿಷ್ಠ ಸಂಖ್ಯೆಯನ್ನು ನಾವು ಬರಿಬೇಕಾದ್ರೆ ಈ ಏರಿಕೆ ಕ್ರಮದ, ಅಂದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಬರಿಬೇಕು. ಆದರೆ ಬಟ್ ಇಲ್ಲಿ ಸೊನ್ನೆ ಇರೋದ್ರಿಂದ ಸೊನ್ನೆಯನ್ನು ನಾವು ಮೊದಲು ಬರ್ಕೊಂಡಾಗ ಅಲ್ಲಿ 4 ಅಂಕಿ ಆಗ್ತದೆ. ಸೊ ಫಸ್ಟ್ ಒಂದನ್ನು ಬರೆದು ಆಮೇಲೆ ಏನು ಮಾಡಬೇಕು, ಸೊನ್ನೆಯನ್ನು ಬರಿಬೇಕು. ಆಮೇಲೆ ಇನ್ನು ನೆಕ್ಸ್ಟ್ ಚಿಕ್ಕ ಅಂಕಿ 2 ಇದೆ, ಆಮೇಲೆ 5, ಆಮೇಲೆ 9, ಆಮೇಲೆ ಏನು ಮಾಡ್ಬೋದು, ಫಾಲೋ ಮಾಡ್ಬೋದು. ನಾವು ಏರಿಕೆ ಕ್ರಮದಲ್ಲಿ ಆ ಅಂಕಿಗಳನ್ನು ಬರ್ಕೋಬೇಕು. ಆದರೆ ಬಟ್ ಸೊನ್ನೆ ಬಂದಾಗ ಸೊನ್ನೆಯನ್ನು ಹೊರತುಪಡಿಸಿ ಉಳಿದಿರುವ ಅಂಕೆಗಳಲ್ಲಿ ಯಾವುದು ಚಿಕ್ಕದಿರುತ್ತೋ ಅದನ್ನು ಫಸ್ಟ್ ಬರೆದು ಆಮೇಲೆ ಸೊನ್ನೆಯನ್ನು ಬರೆದಾಗ ನಮಗೇನಾಗುತ್ತೆ, 5 ಅಂಕಿಯ ಸಂಖ್ಯೆ ರಚನೆ, 5 ಅಂಕಿಯ ಕನಿಷ್ಠ ಸಂಖ್ಯೆ ರಚನೆ ಆಗ್ತದೆ. ಗರಿಷ್ಠ ಸಂಖ್ಯೆಯನ್ನು ರಚನೆ ಮಾಡಬೇಕಾದ್ರೆ ಇಳಿಕೆ ಕ್ರಮದಲ್ಲಿ ಏನಿದೆ, ಫಸ್ಟ್ 9 ಬರೆದ್ವಿ, ಆಮೇಲೆ 5, ಆಮೇಲೆ 2, ಆಮೇಲೆ 1, 0 ಬರೆದ್ವಿ. ಅದರಲ್ಲೇನು ಸಮಸ್ಯೆ ಆಗಲಿಲ್ಲ. ಬಟ್ ಕನಿಷ್ಠ ಸಂಖ್ಯೆಯನ್ನು ನಾವು ರಚನೆ ಮಾಡಬೇಕಾದ್ರೆ ಏರಿಕೆ ಕ್ರಮದಲ್ಲಿ ಅಂಕಿಗಳನ್ನು ಬರ್ಕೊಂಡು ಹೋಗಬೇಕು ಅಂತೇಳಿ 0 1 2 5 9 ಅಂತ ಬರೆದಾಗ ಅಲ್ಲಿ 4 ಅಂಕಿಯ ಸಂಖ್ಯೆ ಆಗುತ್ತೆ, ಅಲ್ಲಿ 5 ಅಂಕಿಯ ಕನಿಷ್ಠ ಸಂಖ್ಯೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಫಸ್ಟು ಒಂದನ್ನು ಬರೆದು ಆಮೇಲೆ ಸೊನ್ನೆಯನ್ನು ಬರೆದು ಆಮೇಲೆ ಏರಿಕೆ ಕ್ರಮದಲ್ಲಿ ಅಂಕಿಗಳನ್ನು ಬರಿತಾ ಉಳಿದ ಅಂಕಿಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ ನಮಗೆ ಕನಿಷ್ಠ ಸಂಖ್ಯೆ ಸಿಗುತ್ತೆ. ಇನ್ನು ನಾವು ಇಲ್ಲಿ ಸೊನ್ನೆಯನ್ನು ಕೊಟ್ಟರು, ಸೊನ್ನೆಯನ್ನು ಕೊಟ್ಟಾಗೇನೋ ಈ ರೀತಿ ಮಾಡಿದ್ವಿ. ಸೊನ್ನೆಯನ್ನು ಹೊರತುಪಡಿಸಿ ಬೇರೆ ಅಂಕಿಯನ್ನು ಕೊಟ್ಟಾಗ 8, 4, 7, 5, 3 ಅಂತ ಕೊಟ್ಟರು. ಈಗ ನಾವೇನು ಮಾಡ್ಬೋದು, ಗರಿಷ್ಠ ಅಂದಾಗ ಏನು ಮಾಡಬೇಕು, ಫಸ್ಟು ಏರಿಕೆ ಕ್ರಮದಲ್ಲಿ ಬರ್ಕೊಂಡು ಹೋಗಬೇಕು. ಏರಿಕೆ ಕ್ರಮದಲ್ಲಿ ಬರೆದಾಗ 8 ಇದೆ, ಸಾರಿ ಇಳಿಕೆ ಕ್ರಮದಲ್ಲಿ ಗರಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಇಳಿಕೆ ಕ್ರಮದಲ್ಲಿ ಫಸ್ಟ್ 8, ಆಮೇಲೆ 7, ಆಮೇಲೆ 5, ಆಮೇಲೆ 4, ಆಮೇಲೆ 3. ಅಂದರೆ ಈ ಕೊಟ್ಟಿರುವ ಅಂಕಿಗಳನ್ನು ಇಳಿಕೆ ಕ್ರಮದಲ್ಲಿ ಬರ್ಕೊಂಡು ಹೋದ್ವಿ. ಆಗ 87,543 ಅನ್ನುವಂಥದ್ದು ಗರಿಷ್ಠ ಸಂಖ್ಯೆ ಆಗ್ತದೆ. ಇನ್ನು ಕನಿಷ್ಠ ಸಂಖ್ಯೆಯನ್ನು ನೋಡೋದಾದರೆ ಸ್ಮಾಲ್ ನಂಬರ್ನ ನಾವು ನೋಡೋದಾದರೆ ಫಸ್ಟ್ ನಾವು ಏರಿಕೆ ಕ್ರಮದಲ್ಲಿ ಅಂಕಿಗಳನ್ನು, ಏರಿಕೆ ಕ್ರಮದಲ್ಲಿ ಇದ್ದಾಗ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಅಂಕಿಯನ್ನು ಬರ್ಕೊಂಡು ಹೋಗೋಣ. ಫಸ್ಟು 3, 4, 5, 7, 8 ಆಗ್ತದೆ. 34,578 ಏನಾಗ್ತದೆ? ಕನಿಷ್ಠ ಸಂಖ್ಯೆ ಆಗ್ತದೆ. ಅಂದರೆ ಈ ಕೊಟ್ಟಿರುವಂಥ ಅಂಕಿಗಳನ್ನು ಏನು ಉಪಯೋಗಿಸ್ಕೊಬಿಟ್ಟು ಯಾವ ರೀತಿಯಾಗಿ ಐದಂಕಿಯ ಗರಿಷ್ಠ ಸಂಖ್ಯೆ, ಐದಂಕಿಯ ಕನಿಷ್ಠ ಸಂಖ್ಯೆಯನ್ನು ಮಾಡೋದು ಅನ್ನೋದನ್ನು ಇವತ್ತಿನ ತರಗತಿಯಲ್ಲಿ ತಿಳ್ಕೊಂಡ್ವು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಸಂಖ್ಯೆಗಳಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ತಿಳ್ಕೊಳ್ಳೋಣ. ಇವತ್ತಿಗೆ ಇಷ್ಟು ತರಗತಿ ಸಾಕು. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ಶುಭವಾಗಲಿ.